ಇತ್ತೀಚೆಗೆ ಪರಿಚಯದವರೊಬ್ಬರ ಸ್ವಲ್ಪ ಅದ್ಧೂರಿಯೇ ಎನ್ನಿಸುವ ಮದುವೆಗೆ ಹೋಗಬೇಕಾಯಿತು. ಮದುವೆ ಹಾಲ್ನ ಪ್ರವೇಶದ್ವಾರದಿಂದ ಆರಂಭಗೊಂಡ ಊಟ ಮುಗಿಸಿ ಹೊರಗೆ ಬರುವವರೆಗೆ ಎಷ್ಟೆಲ್ಲ ಏಕೆ ಬಳಕೆಯ ಪ್ಲಾಸ್ಟಿಕ್ ಬಳಸಲಾಗಿದೆ ಎಂಬುದನ್ನು ಲೆಕ್ಕ ಹಾಕಿಯೇ ಸುಸ್ತಾಯಿತು. ಹಾಲ್ಗೆ ಒಳಹೋಗುವ ಮುನ್ನ welcome ಡ್ರಿಂಕ್ಸ್ಗೆ ಒಂದು, welcome ಸ್ನ್ಯಾಕ್ಸ್ಗೆ ಇನ್ನೊಂದು, welcome dry ಫ್ರೂಟ್ಸ್ಗೆ ಮತ್ತೊಂದೊಂದಾದರೆ ಊಟಕ್ಕೆ ಕುಳಿತಾಗ ಮತ್ತೆ ಅದರದ್ದೇ ಸಫಾರಿ. ಸೂಪ್ಗೆ, ಐಸ್ ಕ್ರೀಮ್ಗೆ, ಮಜ್ಜಿಗೆಗೆ, ಕುಡಿಯುವ ನೀರಿಗೆ ಒಂದೊಂದು. ಬರೀ 500 ಜನ ಎಂದರೂ ಈ ಪ್ಲಾಸ್ಟಿಕ್ ತ್ಯಾಜ್ಯದ ಪ್ರಮಾಣ ಎಷ್ಟಾದೀತು. ಆದರೆ ಇಲ್ಲಿ ಈಗ ಹೇಳ ಹೊರಟಿರುವುದು ಪ್ಲಾಸ್ಟಿಕ್ ತ್ಯಾಜ್ಯದ ಬಗೆಗಲ್ಲ. ಭಾರತದಲ್ಲಿ ನಡೆಯುವ ಐಷಾರಾಮಿ ಮದುವೆ ಸಮಾರಂಭಗಳು ಮತ್ತು ಅದರಲ್ಲಿ ಉಂಡು ಬಿಡುವ ಆಹಾರ ತ್ಯಾಜ್ಯ ಹವಾಮಾನ ಬದಲಾವಣೆಗೆ ಕಾರಣವಾಗುತ್ತಿದೆ ಎಂಬ ಇನ್ನೊಂದು ಕುತೂಹಲಕಾರಿ ಅಂಶದ ಬಗೆಗೆ. ಅಖಂಡ ವಿವಾಹಗಳು ಸೃಷ್ಟಿಸುತ್ತಿರುವ ಹವಾಮಾನ ವೈಪರೀತ್ಯ ಕುರಿತು ಆಶ್ಚರ್ಯಕರ ಸಂಗತಿಯನ್ನು ಇಂಡಿಯಾ ಟುಡೇ ಪತ್ರಿಕೆ ಇತ್ತೀಚೆಗೆ ಹೊರಡಿಸಿದೆ. ಮೊದಲಿನ ದಿನಗಳಲ್ಲಿ ಹೋಲಿಸಿದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಆಹಾರ ಸೇವನೆಯ ಪ್ರಮಾಣ ಬಹುತೇಕ ಕಡಿಮೆ ಅಥವಾ ಲಿಮಿಟೆಡ್. ಆದರೆ ಭಾರತದಲ್ಲಿ ಅದ್ಧೂರಿ ಮದುವೆಗಳಲ್ಲಿ ಸಾಮಾನ್ಯವಾಗಿ ತಿನ್ನಲು ತುಸು ಹೆಚ್ಚೇ ಎನ್ನಿಸುವಷ್ಟು ತರೇವರಿ ತಿನಿಸುಗಳಿರುತ್ತವೆ. ಜ್ವಾಲಾಚಪಲದಿಂದ ರುಚಿ ಸವಿಯಲು ಖ್ಯಾತಿಗಳು ಹಾಕಿಸಿಕೊಂಡರೂ ಕೆಲವೊಮ್ಮೆ ತಿಂದದ್ದು ಹೆಚ್ಚಾಗಿ ತಿನ್ನಲಾಗದೆಯೋ ಅಥವಾ ಅದರ ಸ್ವಾದ ಚೆನ್ನಾಗಿಲ್ಲದೆಯೋ ಅದನ್ನು ಊಟದ ಬಟ್ಟಲಿನಲ್ಲಿಯೇ ಬಿಟ್ಟು ಬಿಡುತ್ತೇವೆ. ಕೆಲವೊಮ್ಮೆ ಬೇರೆ ಬೇರೆ ಕಾರಣದಿಂದ ಬರಬೇಕಾದ ಅತಿಥಿಗಳ ಸಂಖ್ಯೆ ಕಡಿಮೆ ಆದರೂ ಆಹಾರ ಹೆಚ್ಚಿನ ಪ್ರಮಾಣದಲ್ಲಿ ಮಿಕ್ಕುಳಿಯುತ್ತದೆ. ಭಾರತದಲ್ಲಿ ವರ್ಷವೊಂದಕ್ಕೆ ಸುಮಾರು 10 ಮಿಲಿಯನ್ಗಿಂತಲೂ ಹೆಚ್ಚು ವಿವಾಹಗಳು ಜರುಗುತ್ತವೆ ಎಂದು ಅಂದಾಜಿಸಲಾಗಿದೆ. ಈ ಮದುವೆ ಸಮಾರಂಭಗಳೇ ದೇಶದಲ್ಲಿ ಅಪಾರ ಪ್ರಮಾಣದ ಆಹಾರ ಪದಾರ್ಥಗಳು ವ್ಯರ್ಥವಾಗಿ ಕಸಕ್ಕೆ ಸೇರಲು ಕಾರಣೀಭೂತವಾಗಿವೆ. ಫೀಡಿಂಗ್ ಇಂಡಿಯಾ ಎಂಬ ಎನ್ಜಿಒ ಪ್ರಕಾರ ಭಾರತದಲ್ಲಿ ನಡೆಯುವ ಮಧ್ಯಮ ವರ್ಗದ ವಿವಾಹಗಳಲ್ಲಿ ಸುಮಾರು 30ರಿಂದ 50 ಕಿಲೋಗ್ರಾಂಗಳಷ್ಟು ಆಹಾರ ವ್ಯರ್ಥವಾಗುತ್ತದೆ. ಇದೇ ರೀತಿ ಶ್ರೀಮಂತರ ಅಥವಾ ಗಣ್ಯ ವ್ಯಕ್ತಿಗಳ ಕುಟುಂಬದ ಮದುವೆ ಆದರೆ ಅಲ್ಲಿ ವ್ಯರ್ಥವಾಗುವ ಆಹಾರದ ಪ್ರಮಾಣ ಮಧ್ಯವರ್ಗದ ವಿವಾಹಗಳಲ್ಲಿ ವ್ಯರ್ಥವಾಗುವ ಆಹಾರದ ಪ್ರಮಾಣಕ್ಕಿಂತ 10 ಪಟ್ಟಿಗೂ ಜಾಸ್ತಿಯಾಗಿರುತ್ತದೆ.